Hi, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ತಿಂಡಿಗೆ ದೋಸೆ, ಪಲ್ಯ, ಚಟ್ನಿ ಮಾಡಿದರು ಅಮ್ಮ. ಅದನ್ನ ತಿಂದ್ಕೊಂಡು ನಾವು ಹೊರಗಡೆ ಹೊರಟ್ವಿ. ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ವೀಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ನಾವಿವಾಗ ಫಸ್ಟು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನೋಡಿ. ಫಸ್ಟು ಅದು ಮೇನ್ ಅಂತಲೇ ಹೇಳ್ಬೋದು, ಫಸ್ಟ್ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ. ನಾವು ಫಸ್ಟ್ ಬಂದಿದ್ದೆ ಮೆಡಿಕಲ್ ಸ್ಟೋರ್ಗೆ. ಏನಕ್ಕೆ ಅಂತ ಅರುಣ್ ಹೇಳ್ತಾರೆ ಕೇಳಿ.
ಸಲನೇ ಅದೇ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ.
ಅವ್ರಿಗೆ ಏನಕ್ಕೋ ಸ್ವಲ್ಪ ಹುಷಾರಿಲ್ಲ ಅಂತ ಅಂದರೆ ಲೂಸ್ ಮೋಷನ್ ಥರ ಆಗ್ಬಿಟ್ಟಿದೆ ಅವ್ರಿಗೆ, ಮತ್ತು ಸ್ವಲ್ಪ ಜ್ವರನೂ ಇತ್ತು. ಜ್ವರ ಇವಾಗ ಕಡಿಮೆ ಆಗಿದೆ, ಬಟ್ ಲೂಸ್ ಮೋಷನ್ ಆಗಿಬಿಟ್ಟಿದೆ. ಹಾಗಾಗಿ ಅವರು ಮೆಡಿಕಲ್ಗೆ ಹೋಗಿ ಟ್ಯಾಬ್ಲೆಟ್ ತೊಗೊಂಡು ಮತ್ತು ನಾವು ನೆಕ್ಸ್ಟ್ ಸ್ವಲ್ಪ ಏನೋ ಏನೋ ಪರ್ಚೇಸ್ ಮಾಡಬೇಕಿತ್ತು ಅಂತ ಮತ್ತೆ ಹೊರಟಿದ್ದೀವಿ. ಅರುಣ್ಗೆ ಹೆಲ್ತ್ ಇಶ್ಯೂ ಆಗಿದ್ದರಿಂದ ಇವತ್ತು ಅವರು ಡ್ಯೂಟಿಗೆ ಲೀವ್ ಹಾಕ್ಕೊಂಡಿದ್ರು. ಆದರೆ ಬ್ಯಾಂಕ್ಗೆ ಅಮೌಂಟು ಡೆಪಾಸಿಟ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಬ್ಯಾಂಕ್ ಹೋಗ್ತಿದ್ದೀವಿ. ನಾವು ICICI bank ಒಳಗಡೆ ಎಂಟ್ರಿ ಆದ್ವಿ. ಅರುಣ್ ಅಮೌಂಟ್ನ ಡೆಪಾಸಿಟ್ ಮಾಡ್ತಿದ್ರು. ನಾನು ಹಾಗೆ ಸುಮ್ಮನೆ ವೀಡಿಯೋ ಮಾಡೋಣ ಅಂತ ಮಾಡ್ತಿದ್ದೆ. ಬಟ್ ಸೆಕ್ಯೂರಿಟಿ ಬಂದ್ಬಿಟ್ಟು ಮೇಡಮ್ ವೀಡಿಯೋ ಮಾಡಬಾರ್ದು ಅಂತಲೇ ಹೇಳ್ಬಿಟ್ರು. ಬ್ಯಾಂಕಲ್ಲಿ ಅಮೌಂಟ್ನ ಡೆಪಾಸಿಟ್ ಮಾಡಿ ಅಲ್ಲಿಂದ ಹೊರಟ್ವಿ. ಅದೇ ಶಾಪಿಂಗ್ ಮಾಡಬೇಕು ಅಂತ ಹೇಳಿದ್ನಲ್ಲ, ನಾನು ಎಲ್ಲಿ ಶಾಪಿಂಗ್ ಮಾಡೋಕ್ಕೆ ಹೋಗ್ತಿದ್ದೀನಿ ಅಂತ ಹೇಳ್ತೀನಿ. ಅದು ನಿಮಗೆ KR ನಗರದವರಾಗಿದ್ದರೆ ಗೊತ್ತಾಗುತ್ತೆ. ಅಂದರೆ ರಾಘವೇಂದ್ರ ಸ್ವಾಮಿ ಟೆಂಪಲ್ ಇದೆಯಲ್ಲ, ಅದ್ರ ಪಕ್ಕನೇ ಕರ್ನಾಟಕ ಬಿಗ್ ಬಜಾರ್ ಅಂತ ಇದೆ. ಅಲ್ಲಿ ಹೋಮ್ ಡೆಕೋರೇಟ್ಗೆ ಬೇಕಾಗಿರೋಂಥ ಥಿಂಗ್ಸ್ ಎಲ್ಲ ಇದೆ, ಮತ್ತು ಕಿಚನ್ ಐಟಮ್ಸು ಪ್ರತಿಯೊಂದು ಸಿಗುತ್ತೆ ಆಲ್ಮೋಸ್ಟು. ನಮಗೆ ಮೇಯ್ನಾಗಿ ಬೇಕಾಗಿದ್ದು, ನಾನು ಹೇಳಿದ್ನಲ್ಲ ನಾವು ಸೋಫಾ ತಗೊಬಂದಿದ್ದು ಅಂತ, ಅದ್ರ ಕವರ್ಸ್ನ ನಾನು ಹುಡುಕ್ತಿದ್ದೆ, ಸೋಫಾ ಕವರು ಮತ್ತು ಕುಷನ್ ಕವರ್ನ. ಹಾಗೆಯೇ ನಾವು ಲೇಡೀಸು ಬರೀ ಏನೋ ಒಂದು ಥಿಂಗ್ಸ್ ತಗೊಳಕ್ಕೆ ಹೋಗ್ತೀವಿ ಅಂತಂದರೆ ಅದೊಂದು ಮಾತ್ರ ನೋಡಲ್ಲ, ಎಲ್ಲನೂ ಹುಡುಕ್ತೀವಿ. ಅಷ್ಟರಲ್ಲಿ ನಾನು ಫಸ್ಟು ಟಿಪಾಯ್ದು ಕವರ್ ನೋಡಿದೆ, ನನಗಿಷ್ಟ ಆಯಿತು. ಸ್ವಲ್ಪ ಟ್ರಾನ್ಸ್ಪರೆಂಟಾಗಿತ್ತು ಮತ್ತು ಅಮೌಂಟು ರೀಸನಬಲ್ಲಾಗೇ ಇತ್ತು. ಅದಕ್ಕೆ ಅರುಣ್ನ ಕೇಳಿದೆ ತಗೋತೀನಿ ಅಂತ. ಆಯಿತು ತಗೋ ಅಂತ ಹೇಳಿದ್ರು. ಅದು ಸೆಲೆಕ್ಟ್ ಆದಮೇಲೂ ನೋಡೋಣ ಕಲರ್ ಯಾವ್ದು ಸಿಗುತ್ತೆ, ಬೇರೆ ಯಾವುದಾದ್ರೂ ಇದೆಯಾ ಅಂತ ನೋಡಿದೆ. ಒಂದು ಸ್ಕೈ ಬ್ಲೂ ಕಲರ್ದು ತೊಗೊಂಡೆ. ಆಗ ಅರುಣ್ಗೆ ಕೇಳಿದೆ, ಇವೆರಡರಲ್ಲಿ ಯಾವ್ದು ಚೆನ್ನಾಗಿದೆ, ಯಾವ್ದು ತಗೊಳ್ಳಿ ಅಂತ. ಅದಕ್ಕೆ ಅವರು ಅದನ್ನೇ ಫಸ್ಟ್ ಒನ್ ತೊಗೊಂಡಿದ್ದಲ್ಲ ಅದನ್ನೇ ತಗೋ ಅಂತ ಅಂದರು. ಅದೊಂದು ತೊಗೊಂಡೆ.
ನೋಡ್ತಿದ್ದೀರಲ್ವ, ಈ ಕರ್ನಾಟಕ ಬಜಾರಲ್ಲಿ ಎಲ್ಲ ಥರದ ಐಟಮ್ಸ್ಗಳು ಇದೆ. ಅಂದರೆ ಪ್ಲೇಟ್ಸು, ಶೂ, ಟವಲ್ಸ್ ಎಲ್ಲ ಪ್ರತಿಯೊಂದು ಆಲ್ಮೋಸ್ಟು ಸಿಗುತ್ತೆ. ನಾನು ಅದರಲ್ಲಿ ಇದು ಪ್ಲೇಟ್ಸ್ಗಳನ್ನ ತಗೊಳ್ಳೋಣ ಅಂತ ಹೇಳ್ತಿದ್ದೆ. ಬಟ್ ಅದು ನೋಡಿದೆ, ಅಷ್ಟು ಕ್ವಾಲಿಟಿಯಾಗಿ ಕಾಣಿಸ್ಲಿಲ್ಲ. ನೋಡಿ, ನೀವೇ ನೋಡ್ತೀರ, ಅಷ್ಟು 170 ರೂಪಾಯಿಗೆ 3 ಪ್ಲೇಟ್ಸ್ ಏನೋ ಇತ್ತು. ಬಟ್ ಅಷ್ಟು ಕ್ವಾಲಿಟಿ ಕಾಣಿಸ್ಲಿಲ್ಲ. ಮತ್ತು ನಮ್ಮ ಅರುಣಂತೂ ಇದು ಸೋಫಾ ಮೇಲೆ ಇಟ್ಕೊಳ್ಳೋದು, ಇದು ಪಿಲ್ಲೋಸ್ ಬರುತ್ತಲ್ಲ, ಇದನ್ನ ತಗೊಳ್ಳೋಣ ಅಂತ ಅಂತಿದ್ರು. ಅದಕ್ಕೆ ಬೇಡ, ಇಲ್ಲೆಲ್ಲ ಕಾಸ್ಟ್ಲಿ ಇರುತ್ತೆ, ಆನ್ಲೈನಲ್ಲೇ ಬುಕ್ ಮಾಡ್ಕೊಳ್ಳೋಣ ಅಂತ ಹೇಳಿದೆ. ಆಯಿತು ಅಂತ ಹೋದೋ ನೆಕ್ಸ್ಟು. ಹಾಗೆ ನೋಡ್ತಿದ್ವಿ ಮುಂದೆ ಏನಿದೆ ಅಂತ ನೋಡೋಣ. ಹಾಗೆ ಕಿಚನ್ದು ಐಟಮ್ಸ್ಗಳು ಏನೇನೋ ಇತ್ತು, ಬಟ್ ಅದೆಲ್ಲ ಮನೆಯಲ್ಲೇ ಇತ್ತು ಅಂತ ಅದನ್ನೆಲ್ಲ ತಗೊಳ್ಳಿಲ್ಲ. ಕೊನೆಗೂ ನಾವು ಹುಡುಕ್ತಿದ್ದಂಥ ಸೋಫಾ ಸೆಟ್ಟು ಕವರು ಸಿಕ್ತು. ಅವರು ರೆಡ್ ಕಲರ್ ತೋರಿಸಿದ್ರು, ಬಟ್ ನನಗೆ ಯಾಕೋ ರೆಡ್ ಕಲರ್ ಇಷ್ಟ ಆಗಲಿಲ್ಲ. ಅದಕ್ಕೆ ಬೇರೆ ಕಲರ್ ಹುಡ್ಕೋಣ ಅಂತ ನೋಡ್ತಿದ್ದೆ. ಅತಿಯಾಗಿ ಏನು ಜಾಸ್ತಿ ಕಲರ್ಸ್ ಇರಲಿಲ್ಲ. ಅರುಣು ನೋಡು ಬ್ಲೂ ಕಲರ್ ಚೆನ್ನಾಗಿದೆ, ಇದನ್ನೇ ತಗೋ ಅಂತ ಹೇಳಿದ್ರು. ಆಯಿತು ಅಂತ ಇದನ್ನೇ ನೋಡ್ತಿದ್ದು. ಅವರು ಫುಲ್ಲು ಲೆಂತಿಯಾಗಿತ್ತು ಅದನ್ನ, ಅಂದರೆ ಪಾರ್ಟ್ಸ್ ಏನೂ ಮಾಡಿರಲಿಲ್ಲ. ಅದಕ್ಕೆ ಅರುಣ್ ಹೇಳ್ತಿದ್ರು ಇದನ್ನ ನಾವೇ ಕಟ್ ಮಾಡ್ಕೋಬೇಕು ಅಂತ ಹೇಳ್ತಿದ್ರು. 10 ಪೀಸ್ ಇದೆಯಾ ಕೌಂಟ್ ಮಾಡ್ಕೋ, ಆವಾಗ ಸರಿಯಾಗುತ್ತೆ, ನಾವೇ ಕಟ್ ಮಾಡ್ಕೊಳ್ಳೋಣ ಅಂತ ಅಂದರು. ಅದೇ 10 ಪೀಸ್ ಕೌಂಟ್ ಮಾಡ್ಕೊಂಡು ಇದನ್ನೇ ತಗೊಂಡ್ವಿ.
ಎಲ್ಲ ಮಾಡ್ತೀರಾ? ಮಾಡ್ತೀನಿ ಅಂತ.
ನೋಡಿ, ಅದನ್ನ ಇಟ್ಕೊಂಡಿದ್ದಕ್ಕೆ ನೀನು ಇದನ್ನೆಲ್ಲ ಮಾಡೋಕ್ಕೆ ಬರುತ್ತಾ ನೀನು ಅಂತ ನಮಗೆ ಟೀಸ್ ಮಾಡ್ತಿದ್ದಾರೆ ಅವರು.
ಚೇರ್. ಯಾವುದು ಅದು ಒಡೆದೋಗಿದ್ದ.
ಒಂದು ಚೇರ್ ತಗೊಳ್ಳೋಣ ಅಂತ ಹೋದ್ವಿ. ಇದು ಫ್ಯಾಷನಾಗಿ ಚೆನ್ನಾಗಿದೆ, ಇದನ್ನ ತಗೋ ಅಂತ ಹೇಳಿದ್ರು. ಬಟ್ ಅದು ತುಂಬ ಶಾರ್ಟ್ ಅನ್ನಿಸ್ತು, ಹಾಗಾಗಿ ಅದು ತಗೊಳ್ಳಿಲ್ಲ. ಬೇರೆ ಯಾವುದಾದ್ರೂ ನೋಡೋಣ ಅಂತ ನೋಡಿದೆ. ಇದರಲ್ಲಿ ತುಂಬ ವೆರೈಟೀಸ್ ಇತ್ತು, ಬಟ್ ಯಾವುದು ಅಷ್ಟು ಗಟ್ಟಿಯಾಗಿ ಇರಲಿಲ್ಲ. ಕೊನೆಗೂ ಒಂದು ಚೇರ್ ತೊಗೊಳ್ಳೋಣ, ಅವಶ್ಯಕತೆ ಇತ್ತು ಅಂತ ಅಂದ್ಬಿಟ್ಟು ಒಂದು ಚೇರ್ ನೋಡ್ದು. ಇದು ಪರವಾಗಿಲ್ಲ, ಗಟ್ಟಿಯಾಗಿತ್ತು. ನಾವು ಎಲ್ಲೇ ಹೋದ್ರೂ ಗಟ್ಟಿ ನೋಡಬೇಕು ಮತ್ತು ಕಲರ್ಸ್ ನೋಡೋದು ಜಾಸ್ತಿ. ಆಗ ಇದೆಲ್ಲ ಕಲರ್ ಬೇಡ ಅಂತ ಅಂದ್ಬಿಟ್ಟು ಲಾಸ್ಟಲ್ಲಿ ಒಂದು ರಾಮ ಗ್ರೀನ್ ಕಲರ್ದೊಂದು ಚೇರ್ ಇತ್ತು, ಅದೇ ಕಲರ್ನ ತಗೊಂಡೆ. ಅದು ಚೆನ್ನಾಗಿದೆ. ನೋಡ್ತಿದ್ದೀರಾ ಅಲ್ವಾ, ತುಂಬ ತಿಕ್ಕಾಗೂ ಇದೆ ಮತ್ತು ಕಲರು ತುಂಬ ಚೆನ್ನಾಗಿತ್ತು. ಹಾಗಾಗಿ ಅದನ್ನ ತಗೊಂಡೆ. ನೆಕ್ಸ್ಟು ನಮ್ಮಮ್ಮ ನನಗೆ ಎಲ್ಲಿಗೋದ್ರೂ ಒಂದೆರಡು ಪಾಟ್ ತಗೊಬನ್ನಿ, ಗಿಡ ಹಾಕಬೇಕು ಅಂತ ಹೇಳ್ತಾನೆ ಇದ್ದರು. ಹಾಗಾಗಿ ಪಾಟ್ ತಗೊಳ್ಳೋಣ ಅಂತ ಹೋದೆ. ಬಟ್ ಅದನ್ನು ಕೈಯಿಂದನೇ ಬೀಳಿಸ್ಬಿಟ್ಟೆ, ಅಲ್ಲೊಂದು ಚೇರ್ನು ಬೀಳಿಸ್ಬಿಟ್ಟೆ. ಅದರಿಂದ ಆಂಟಿ ನನ್ನ ರೇಗಿಸ್ತಿದ್ರು, ನಿಮ್ಮ ಕೈ ಯಾಕೋ ಗಟ್ಟಿಯಾಗೇ ಇಲ್ಲ ಬಿಡಿ, ಎಲ್ಲನೂ ಬೀಳಿಸ್ತೀರಾ ಅಂತ. ಇಷ್ಟೆಲ್ಲ ತಗೊಂಡು ಬಂದ್ವಿ. ನೋಡಿದ್ದು ಬಾಗ್ಲಿಗೆ ಹಾಕೋದು ತೋರಣ ಎಲ್ಲ ತುಂಬ ಚೆನ್ನಾಗಿದೆ. ಅಲ್ಲೆಲ್ಲ ಶಾಪಿಂಗ್ ಮಾಡಿ ನಾವು ಸ್ಲೀಪ್ ವೆಲ್ ಕರ್ಲಾನ್ ಶಾಪಿಗೆ ಬಂದ್ವಿ. ಏನಕ್ಕಂದರೆ ನಾನು ಫಸ್ಟೇ ಹೇಳಿದೆ ನಿಮಗೆ, ಅಲ್ಲಿ ಸೋಫಾದು ಕವರ್ ಮಾತ್ರ ನಮಗೆ ಸಿಕ್ತು, ಕುಷನ್ಗೆ ಹಾಕೋದು ಕವರ್ ಸಿಗಲಿಲ್ಲ. ಹಾಗಾಗಿ ಇಲ್ಲೊಂದು ಸಲ ನೋಡೋಣ ಅಂದ್ಕೊಂಡು ಬಂದ್ವಿ. ಇಲ್ಲಿ ಮೆಟೀರಿಯಲ್ಸು ತುಂಬ ಚೆನ್ನಾಗಿರುತ್ತೆ. ಏನಕ್ಕಂತ ಅಂದರೆ ಇವರೇ ಫ್ಯಾಬ್ರಿಕ್ನ ತಂದು ಸ್ಟಿಚ್ ಮಾಡ್ತಾರೆ. ಹಾಗಾಗಿ ಇಲ್ಲಿ ಕುಶಾನ್ ಕವರ್ ಅಷ್ಟೇ ಅಲ್ಲ, ನೋಡ್ತಿದ್ದೀರ ನೀವೇನೆ, ಬೆಡ್ಡು ಮತ್ತು ಕುಶಾನು, ಪಿಲ್ಲೋಸು ಮತ್ತು ಸ್ಕ್ರೀನ್ ಕವರು, ಬೆಡ್ಶೀಟು ಇದೆಲ್ಲ ಸಿಗುತ್ತೆ ಇಲ್ಲಿ. ಅದಾದಮೇಲೆ ನನ್ನ ಮಗ ಅಂತೂ ಫಸ್ಟ್ ಹೇಳಿದ್ದ, ಅವ್ನು ಬಂದಿರಲಿಲ್ವಲ್ಲ, ಅದಕ್ಕೆ ನನಗೆ ಕೇಕು ಎಲ್ಲ ಬೇಕು ಅಂತ ಹೇಳಿದ್ದ, ಐಸ್ ಕ್ರೀಮ್ ಎಲ್ಲ ಬೇಕು ಅಂತ. ಹಾಗಾಗಿ ನಾವು ಅವನಿಗೆ ತಗೊಳ್ಳೋಣ ಅಂತ ಬೇಕ್ರಿ ಹತ್ರ ಹೋದ್ವಿ. ಅವರು ಬೇಕ್ರಿಯವರಂತೂ ಅಲ್ಲಿ ತುಂಬ ಜನ ಇದ್ದರು ಬೇಕ್ರಿ ಹತ್ರ. ಅವ್ರು ನಾನು ಎಷ್ಟು ಕರೆದ್ರು ಹೊರ್ಗಡೆನೇ ಬರ್ತಾನೆ ಇರಲಿಲ್ಲ, ಬರೀ ಜ್ಯೂಸನ್ನೇ ಮಾಡ್ತಿದ್ರು. ಅದಕ್ಕೆ ಆ ಬೇಕ್ರಿ ಬೇಡಕ್ಕೆ ಬೇಡ ಅಂತ ಅಂದ್ಬಿಟ್ಟು ಬೇರೆ ಬೇಕ್ರಿಗೆ ಬಂದ್ವಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಾನು ಬೇಕ್ರಿಲಿ ನನ್ನ ಮಗನಿಗೆ ತಿಂಡಿ ತಗೋತಿದ್ರೆ ಅವರು ಬಿಸಿಲಲ್ಲಿ ನಿಲ್ಲಕ್ಕಾಗಲ್ಲ, ಬೇಗ ಬಾ ಅಂತ ಹೇಳ್ತಿದ್ದಾರೆ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ವಿ. ಇಲ್ಲಿ ಮುಂದೆ ಬರ್ತಿದೆಯಲ್ಲ ದೇವರಾಜ ಅರಸು ಬಾಲಕಿಯರ ಹಾಸ್ಟೆಲ್ಲು, ಇದರಲ್ಲೇನೆ ನಮ್ಮ ಅನು ಇದ್ದಿದ್ದು. ಯಾರೆಲ್ಲ ಈ ಹಾಸ್ಟೆಲಲ್ಲಿ ಸ್ಟೇ ಇದ್ರಿ ಅವರೆಲ್ಲ ಕಮೆಂಟ್ ಮಾಡಿ. ಇನ್ನೇನು ಮನೆ ಹತ್ರ ರೀಚ್ ಆಗ್ತಿದ್ದೀವಿ. ನಮ್ಮ ಮನೆ ಹತ್ರ ಫುಲ್ಲು ಮಣ್ಣು ರೋಡು, ನಾವಿರೋದು ವಿದ್ಯಾನಗರದಲ್ಲಿ. ನೋಡಿ, ಇನ್ನೇನು ನಮ್ಮ ಮನೆ ರೀಚ್ ಆಗ್ತಿದ್ದೀವಿ ನಾವು. ನಮ್ಮ ಅರುಣ್ ಅಂತೂ ಬೈಕ್ನ ಫುಲ್ಲು ಸ್ಪೀಡಾಗಿ ಓಡಿಸ್ಕೊಂಡು ಹೋಗ್ತಿದ್ರು. ನಾನು ಏನಕ್ಕೆ ಮನೆ ಸಿಗ್ತಲ್ಲ, ಸ್ವಲ್ಪ ನಿಧಾನಕ್ಕೆ ಹೋಗಿ ಅಂತ ಹೇಳ್ತಿದ್ರು. ಅವರು ಕೇಳ್ತಾನೆ ಇರಲಿಲ್ಲ, ತುಂಬ ಸ್ಪೀಡಾಗಿ ಓಡಿಸ್ಕೊಂಡು ಹೋಗ್ತಿದ್ರು. ನನಗೆ ಡೌಟು, ಇದೇನಕ್ಕೆ ಇಷ್ಟೊಂದು ಸ್ಪೀಡಾಗಿ ಹೋಗ್ತಿದ್ದಾರೆ ಅಂತ. ಬಟ್ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನಕ್ಕೆ ಈ ಥರ ಸ್ಪೀಡಾಗಿ ಹೋಗ್ತಿದ್ದಾರೆ ಅಂತ. ಗಾಡಿನ ಒಂದೇ ಸಲ ಬಂದು ನಿಲ್ಲಿಸ್ಬಿಟ್ಟು ಸರಿ ಅದೆಲ್ಲ ಎತ್ಕೊಂಡು ಒಳಗೆ ಹೋಗ್ತಿದ್ದಾರೆ. ನಾನು ಹಿಂದೆನೇ ವೀಡಿಯೋ ಫೋನ್ ತೊಗೊಂಡು ವೀಡಿಯೋ ಮಾಡ್ಕೊಂಡು ಹೋಗ್ತಿದ್ದೀನಿ. ಅವ್ರು ಏನಕ್ಕೆ ಈ ಥರ ಫಾಸ್ಟಾಗಿ ಹೋಗ್ತಿದ್ದಾರೆ ಅಂತಂದರೆ, ಅವರು ಬಾತ್ರೂಮ್ಗೆ ಅರ್ಜೆಂಟ್ ಆಗಿಬಿಟ್ಟು ಈ ಥರ ಫಾಸ್ಟಾಗಿ ಓಡಿ ಹೋಗ್ತಿದ್ದಾರೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ನಾವು ಶಾಪಿಂಗ್ ಹೋಗಿದ್ದು ಅಂತ ಹೇಳಿದ್ನಲ್ಲ, ಏನೇನು ತಂದಿದ್ದು ಅಂದರೆ, ಫಸ್ಟು ಒಂದು ಚೇರ್ ತಗೊಂಡು, ಇದು ಯಾಕಂತ ಅಂದರೆ ನಮ್ಮ ಅಪ್ಪು ಒಂದು ಹೊಡೆದಾಕ್ಬಿಟ್ಟಿದ್ದ, ಸ್ನಾನ ಮಾಡೋಕ್ಕೆ ಚೇರ್ ಇರಲಿಲ್ಲ ಅಂತ ಇದೊಂದು ತಗೊಂಡು. ನೋಡಿ ಚೆನ್ನಾಗಿದೆ ಕಲರು. ಅದಾದಮೇಲೆ ನೆಕ್ಸ್ಟು ನಾವು ಮೇನಾಗಿ ಹೋಗಿದ್ದು ಅಂತ ಅಂದರೆ ಸೋಫಾ ಸೆಟ್ ತಂದಿದ್ವಲ್ಲ, ಅದ್ರದ್ದು ಕವರ್ಸ್ ತರೋಕ್ಕೆ. ನೋಡಿ, ಒಂದು ಈ ಥರ ಕಲರ್ ತಗೊಂಡಿದ್ದೀವಿ, ಈ ಥರ ಇದೆ ನೋಡಿ. ಫ್ಯಾಬ್ರಿಕ್ಕು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದು ನೋಡಿ ತಗೊಳ್ಳಿ. ನೆಕ್ಸ್ಟು ಇದಾದಮೇಲೆ ಏನು ತಗೊಂಡು ಅಂದರೆ ಎರಡು ಪಾಟ್ ಚಿಕ್ಕ ಚಿಕ್ಕ ತಗೊಂಡು. ನಮ್ಮಮ್ಮ ಯಾವಾಗಲೂ ಹೇಳ್ತಾನೆ ಇದ್ರು, ಎರಡು ಶೋ ಗಿಡಗಳು ಹಾಕೋಬೇಕು, ಪಾಟ್ ತಗೊಬನ್ನಿ ತಗೊಬನ್ನಿ ಅಂತ. ಹಾಗಾಗಿ ಇದೆರಡು ತಗೊಬಂದು ಕೊಟ್ಟೆ, ಅವ್ರು ಏನಾದರೂ ಹಾಕೊಳ್ಳಿ. ಅದಾದಮೇಲೆ ನೆಕ್ಸ್ಟು ಇದು ಮಾಮೂಲಿ ಚಿಕನ್ ತಂದಾಗೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ನೀರೆಲ್ಲ ಹೋಗೋ ಥರ ನೀರು ಸೋರ್ಸೋಕ್ಕೆ ಅಂತ ಅಂದ್ಬಿಟ್ಟು ಸೊಪ್ಪು ಇದೆಲ್ಲ ಮಾಡಿದಾಗ ಇದು ಹೇಳ್ಬೇಕಂತಂದರೆ ಇದು 130 ರುಪೀಸ್. ಇದು ಮೂರಿದೆ, ಒಂದು ಸ್ವಲ್ಪ ಚಿಕ್ಕದು, ಒಂದು ಮೀಡಿಯಮು, ಒಂದು ಮತ್ತೊಂದು ದೊಡ್ಡದಿದೆ. ಆ್ಯಕ್ಚುಲಿ ಚೆನ್ನಾಗಿದೆ, ಅದಕ್ಕೆ ಇಷ್ಟ ಆಯಿತು ಅಂದ್ಬಿಟ್ಟು ಇದೊಂದು ತೊಗೊಬಂದೆ. ಅದಾದಮೇಲೆ ಇದೊಂದು ಟಿಪ್ಪಾಯ್ದು ಕವರು, ವಾಟರ್ ಪ್ರೂಫ್ ಇದು. ಅಂದರೆ ನನ್ನ ಮಗ ಮಾಮೂಲಿ ಬೇರೆ ಥರದ್ದು ಅದೆಲ್ಲ ಗಲೀಜು ಮಾಡೋದು ಜಾಸ್ತಿ, ಡೈಲಿ ವಾಶ್ಗೆ ಹಾಕಬೇಕಾಗುತ್ತೆ. ಇದೇನಾದರೂ ಚೆಲ್ಲಿದ್ರೂ ಇದು ಹೀಗೆ ಕ್ಲೀನ್ ಮಾಡ್ಕೊಬಿಟ್ರೆ ಚೆನ್ನಾಗಿದೆ, ಟ್ರಾನ್ಸ್ಪರೆಂಟ್ ಆಗಿದೆ. ಇದು ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು ಎಷ್ಟು ಇದ್ರ ಪ್ರೈಸು? 60 ರುಪೀಸ್ ಇದು. ಇದು ಚೆನ್ನಾಗಿದೆ, ಅದಕ್ಕೆ ತಗೊಂಡೆ. ನೋಡಿ, KR ನಗರ 60 ರುಪೀಸು. KRದಲ್ಲಿರೋರು ಏನಾದರೂ ಮನೆಗೆ ತಗೊಬರ್ಬೇಕು ಡೆಕೋರೇಟ್ ಐಟಮ್ಸ್ನ ಅಂತ ಅಂದರೆ, ನಿಮಗೆ ರಾಘವೇಂದ್ರ ಸ್ವಾಮಿ ಟೆಂಪಲ್ ಗೊತ್ತೇ ಇರುತ್ತೆ. ಅದ್ರ ಪಕ್ಕನೇ ಇದು ಕರ್ನಾಟಕ ಬಿಗ್ ಬಜಾರ್ ಅಂತ ಇದೆ. ಹೋಗಿ ಸ್ವಲ್ಪ ರೇಟ್ ಅಷ್ಟೊಂದು ಕಡಿಮೆ ಬಜೆಟಲ್ಲೇನು ಇರಲ್ಲ, ಮೀಡಿಯಮಲ್ಲಿ ಇರುತ್ತೆ. ಒಂದು ವಿಸಿಟ್ ಮಾಡಿ. ಇದು ನೆಕ್ಸ್ಟ್ ನಾವು ಮೇಯ್ನಾಗಿ ತಗೊಬರಕ್ಕೆ ಹೋಗಿದೆ ಸೋಫಾ ಕವರು ಮತ್ತು ಇದು ಸೋಫಾದ ಈ ಥರ ಕುಷನ್ ಇರುತ್ತಲ್ಲ, ಇದ್ರದ್ದು ಕವರ್ ತಗೊಬರಕ್ಕೆ ಹೋಗಿದ್ದು. ಬಟ್ ಇದು ಮಾತ್ರ ಅದು ಕುಷನ್ದು ಅದು ಸಿಗಲಿಲ್ಲ. ಇದನ್ನ ನಾವು ಬೇರೆ ಅಂಗಡಿಗೆ ಹೋಗಿ ತಗೊಬಂದ್ವಿ. ಇದು ಚೆನ್ನಾಗಿದೆ ಅಂತಂದು ಅವರೇ ಅಲ್ಲೇ ಸ್ಟಿಚ್ ಮಾಡಿರ್ತಾರಲ್ಲ ಆ ಅಂಗಡಿಗೆ. ವೀಡಿಯೋದಲ್ಲಿ ಹಾಕಿದ್ದೀನಿ, ಲಾಸ್ಟ್ ವೀಡಿಯೋದಲ್ಲಿ ನೋಡ್ಕೊಳ್ಳಿ ಯಾವ ಅಂಗಡಿಗೆ ಅಂತ. ನೋಡಿ, ಇದು ಜಿಪ್ಪು, ಈ ಥರ ಜಿಪ್ ಇರುತ್ತೆ. ಇದು ಕುಷನ್ನ ಇದ್ರ ಒಳಗಡೆ ಹಾಕೋದು. ಇದೊಂದು ತೊಗೊಬಂದ್ವಿ ಅಷ್ಟೇ. ಇವತ್ತಿನ ಶಾಪಿಂಗ್ ಇಷ್ಟೇ.
ಈ ಥರ ಇದ್ದಿದ್ದ ಸೋಫಾನ ಯಾವ ಥರ ಕಲರ್ಫುಲ್ ಮಾಡ್ದು ಅಂತ ನೋಡಿ.
A few moments later.
ನೋಡಿ ಯಾವ ಥರ ಕಲರ್ಫುಲ್ಲಾಗಿ ಕಾಣ್ತಿದೆ ಅಂತ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಮೇಯ್ನಾಗಿ ನನ್ನ ಮಗನಿಗೆ ಅಂತ ಐಸ್ ಕ್ರೀಮು ಮತ್ತು ಬಿಸ್ಕೆಟ್ಟು ಹಾಗೆ ಕೇಕ್ನು ತಗೊಬಂದು. ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.